ಹಾಯ್, ಹಲೋ, ನಮಸ್ಕಾರ. Welcome back to Yashu Gowda YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಬಿಸಿ ಬಿಸಿಯಾಗಿ ಟೊಮೆಟೊ ಬಾತ್ ಮಾಡೋಣ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಟೇಸ್ಟಿಯಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಒಂದು ಕುಕ್ಕರಿಗೆ ಫಸ್ಟು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಅದಾದ ಮೇಲೆ ಮಸಾಲೆ ಐಟಮ್ಸ್ ಹಾಕ್ಕೊಳ್ಳಿ. ಸೊ ಮಸಾಲೆ ಐಟಮ್ಸಲ್ಲಿ ನಾನು ಸ್ವಲ್ಪ ಹಾಕ್ಕೊತಿದ್ದೀನಿ. ಸೊ ನನಗೆ ಜಾಸ್ತಿ ಮಸಾಲೆ ಫ್ಲೇವರ್ಸ್ ಅಷ್ಟು ಇಷ್ಟ ಆಗೋಲ್ಲ. ಮಸಾಲೆ ಫ್ಲೇವರ್ಸ್ ಇಷ್ಟ ಆಗೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ನೋ ಪ್ರಾಬ್ಲಮ್. ಅದಾದಮೇಲೆ ಆನಿಯನ್ ಹಾಕ್ಕೋತಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ನಾನು ಒಂದು ಆನಿಯನ್ನ ಹಾಕ್ಕೊಂಡಿದ್ದೀನಿ, because ಒಂದು ಪಾವ್ ಅಕ್ಕಿ ಅಷ್ಟು ನಾನು ಹಾಕೋತಿರೋದು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳೋರು ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಆ್ಯಡ್ ಮಾಡ್ಕೋಬೋದು. ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದಾದಮೇಲೆ ನಾನು ಇಲ್ಲಿ 3 ಟೊಮೆಟೊ ಯೂಸ್ ಮಾಡ್ತಿದ್ದೀನಿ. ಸೊ ವೆಜಿಟೇಬಲ್ ಬಾತ್ ಮಾಡೋರು ವೆಜಿಟೇಬಲ್ಸ್ನ ಹಾಕ್ಕೊಡ್ತಾರೆ, ಟೊಮೆಟೊ ಕಮ್ಮಿ ಹಾಕೋತಾರೆ. ಇಲ್ಲಿ ನಾನು ಟೊಮೆಟೊ ಬಾತ್ ಮಾತ್ರ ಮಾಡ್ತಿದ್ದೀನಲ್ವ, ಅದಕ್ಕೋಸ್ಕರ ಟೊಮೆಟೊ ಮಾತ್ರ ಜಾಸ್ತಿ ಹಾಕೋತಿದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಎಲ್ಲ ನಾನು ಕಲ್ಲುಪ್ಪು ಯೂಸ್ ಮಾಡ್ತಿದ್ದೀನಿ, because ನಂಗೆ ಕಲ್ಲುಪ್ಪಾದರೆ ಗೊತ್ತಾಗುತ್ತೆ ಎಷ್ಟು ಹಾಕೋಬೇಕು ಅಂತ. ಪುಡಿ ಉಪ್ಪಾದರೆ ಅಷ್ಟು ಗೊತ್ತಾಗಲ್ಲ, ಸಪ್ಪೆ ಆಗಿಬಿಡುತ್ತೆ ಒಂದೊಂದು ಸತಿ, ಅದಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟು ಇಲ್ಲಿ ಫ್ಲೇವರಿಗೋಸ್ಕರ ಸ್ವಲ್ಪ ಪುದೀನ ಸೊಪ್ಪು. ಇಲ್ಲಿ ನಾನು ಒಂದೇ ಒಂದು ಆಲೂಗೆಡ್ಡೆನ ಯೂಸ್ ಮಾಡ್ತಿದ್ದೀನಿ, because ಆಲೂಗೆಡ್ಡೆ ಆಪ್ಷನಲ್ಲು ಹಾಕೊಬೋದು, ಹಾಕೊಂಡೇನೂ ಇರ್ಬೋದು, ನಾನು ಯೂಸ್ ಮಾಡಿದೆ. ಅದಾದಮೇಲೆ ಸ್ವಲ್ಪ ಬಟಾಣಿ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೆಕ್ಸ್ಟು ಇಲ್ಲಿ ನಾನು 1 ಪಾವ್ ಅಕ್ಕಿನ ಸ್ವಲ್ಪ ತೊಳೆದಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊತೀನಿ. ಸೊ ತೊಳೆದು ಒಂದು 5 ಮಿನಿಟ್ಸ್ ನೆನೆಸಿಟ್ಕೊಂಡೆ ನೀರಲ್ಲಿ. ಓಕೆ, ಅದನ್ನು ನಾನು ಹಾಕ್ಕೊಂಡೆ. ನೆಕ್ಸ್ಟು ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ ನೀರು ಕ್ವಾಂಟಿಟಿ ಎಷ್ಟು ಅಂತ. ಅನ್ನ ಮಾಡ್ತೀವಲ್ಲ ಅಷ್ಟು ನೀರಾದರೂ ಹಾಕ್ಕೋಬೋದು. ಇಲ್ಲಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಸ್ವಲ್ಪ ಉಡಿ ಉಡಿಯಾಗುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಿ ನಾನು 1 ಪಾವ್ ಅಕ್ಕಿಗೆ ಸ್ವಲ್ಪ 1.5 ಗ್ಲಾಸು ಇಲ್ಲ 1.75 ಗ್ಲಾಸಷ್ಟು ಮಾತ್ರ ನೀರು ಹಾಕ್ಕೊಂಡೆ ನೋಡಿಕೊಂಡು. ಸೊ ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಉದುರಿಸ್ಕೊಂಡು ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿಟ್ಟೆ. ಇಲ್ಲಿ ನಾನು 2 ವಿಷಿಲ್ ಮಾತ್ರ ಹೊಡೆಸ್ತೀನಿ, ಯಾಕಂದರೆ 3 ವಿಷಿಲ್ ಬೇಡ, ಸ್ವಲ್ಪ ಮೆತ್ತಗಾಗಿಬಿಡುತ್ತೆ ಅಂತ 2 ವಿಷಿಲ್ ಹೊಡೆಸ್ತೀನಿ. ನೀವೇ ನೋಡಿ ಹೇಗಾಗಿದೆ ಅಂತ. ನೋಡೋಕೆ ಮಾತ್ರ ಅಲ್ಲ, ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಬೇಗ ಆಗುತ್ತೆ ಆ್ಯಂಡ್ ತುಂಬ ಟೇಸ್ಟಿಯಾಗುತ್ತೆ. ತುಂಬ ಚೆನ್ನಾಗಾಗಿತ್ತು, ನೀವು ಟ್ರೈ ಮಾಡಿ. ಹೀಗೆ ಹೇಳ್ತಾ ಒಂದು ಸಂದೇಶ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾಳೆ ಎನ್ನುವುದು ಶತ್ರು, ಇವತ್ತು ಎನ್ನುವುದು ಸಂಬಂಧಿಕರು, ಈಗ ಎನ್ನುವುದು ಮಿತ್ರ, ಈ ಕ್ಷಣ ಎನ್ನುವುದೇ ಜೀವನ. ಸೊ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗಾಯ್ಸ್. ಸಪೋರ್ಟ್ ಮಾಡಿ. Thank you so much.